ಇವತ್ತು ನಾನು ಮತ್ತೆ ರೆವಿನ್ಯೂ ಸಚಿವರು ಕೃಷ್ಣ ಬೈರೇಗೌಡ ನಾವಿಬ್ಬರೂ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದು.
ಸಿದ್ದು ಸಿಎಂ ಗಾದಿ ಭರವಸೆ ಕೊಟ್ರ ಪಿಎಂ ಮೋದಿ? ಸಿದ್ದು ಮೋದಿ ಮೀಟಿಂಗ್ ಅಸಲಿ ರಹಸ್ಯ? ಅಭಿವೃದ್ಧಿ ಹೆಸರಲ್ಲಿ ನಡೀತಾ ರಹಸ್ಯ ತಂತ್ರ? ರಾಜ್ಯ ಸರ್ಕಾರಕ್ಕೆ ಒಂದು ವರ್ಷ ತುಂಬ್ತಿದ್ದ ಹಾಗೆ ಸಿಎಂ ಕುರ್ಚಿಯ ಚರ್ಚೆ ಶುರುವಾಗಿತ್ತು. ಆದರೆ ಈಗ ಎರಡೂವರೆ ವರ್ಷ ಕಳೆದ್ರೂ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಸಿದ್ದರಾಮಯ್ಯ ಅರ್ಧ ಅವಧಿಯ ನಂತರ ಸಿಎಂ ಸ್ಥಾನ ಬಿಟ್ಕೊಡೋದಿಲ್ಲ ಅಂತ ಡಿಕೆ ಶಿವಕುಮಾರ್ಗೆ ಒಂದು ವರ್ಷದಲ್ಲೇ ಗೊತ್ತಾಗಿತ್ತು. ಹಾಗಾಗಿ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಆಗಿನಿಂದಾನೇ ಹಗ್ಗಜಗ್ಗಾಟ ಶುರುವಾಗಿತ್ತು. ಸಿದ್ದರಾಮಯ್ಯನವರ ಕಡೆಯವರು ಆಗಾಗ 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಡಂಗುರ ಸಾರ್ತಾನೇ ಇದ್ರು. ಇದೀಗ ಎರಡೂವರೆ ವರ್ಷ ಕಳೆದ ಮೇಲೂ ಸಿದ್ದರಾಮಯ್ಯ ಕೊಟ್ಟ ಮಾತಿಗೆ ತಪ್ಪಿ ನಾನೇ 5 ವರ್ಷ ಸಿಎಂ ಅಂತ ಪಟ್ಟು ಹಿಡಿದಿದ್ದಾರೆ. ಕೊಟ್ಟ ಮಾತಿಗೆ ತಪ್ಪಿದ್ರು ಅನ್ನೋದಕ್ಕಿಂತ ನಾನು ಮಾತು ಕೊಟ್ಟೇ ಇಲ್ಲ ಅಂತ ಸಿದ್ದು ಆಪ್ತ ವಲಯದಲ್ಲಿ ಹೇಳ್ಕೊಂಡಿದ್ದಾರೆ. ಹೀಗಿರುವಾಗ ಬಿಹಾರ ಚುನಾವಣೆಯ ಕಾಂಗ್ರೆಸ್ ಸೋಲು ಸಿದ್ದರಾಮಯ್ಯನವರಿಗೆ ಒಂದ್ ರೀತಿಯಲ್ಲಿ ವರದಾನವೇ ಆಗಿತ್ತು. ಇದರ ಬೆನ್ನಲ್ಲೇ ಸಿದ್ದರಾಮಯ್ಯ ಪ್ರಧಾನಿ ಮೋದಿ ಭೇಟಿ ಮಾಡಿದ್ದು ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಸಿದ್ದರಾಮಯ್ಯ ಮೇಲ್ನೋಟಕ್ಕೆ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ ಪ್ರಧಾನಿ ಮೋದಿಯವರನ್ನ ಭೇಟಿಯಾಗಿದ್ದಾರೆ. ರಾಜ್ಯದ ನೀರಾವರಿ ಯೋಜನೆ, ಕಬ್ಬು ಬೆಳೆಗಾರರ ಸಮಸ್ಯೆ, ರಾಯಚೂರು ಏಮ್ಸ್, ಜಲಜೀವನ್ ಮಿಷನ್ ಮುಂತಾದ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದು ಭೇಟಿಯ ಅಧಿಕೃತ ಉದ್ದೇಶವಾಗಿತ್ತು.
ಬರಗಾಲದ ಬಗ್ಗೆ. ಎರಡನೇದು, ಈಗ 100 ದಿನಗಳ ಕೂಲಿ ಕೊಡೋದಿದೆಯಲ್ಲ, ಅದನ್ನು 150 ದಿನಕ್ಕೆ ಹೆಚ್ಚು ಮಾಡಬೇಕು, ಬರಗಾಲ ಇದೆ ಕರ್ನಾಟಕದಲ್ಲಿ ಅಂತೇಳಿ ಎರಡನೇ ವಿಚಾರ ಚರ್ಚೆ ಮಾಡಿದ್ರು. ಮೂರನೇದು ಮಹದಾಯಿ, ನಾಲ್ಕನೇದು ಅಪ್ಪರ್ ಭದ್ರಾ, ಐದನೇದು ಮೇಕೆದಾಟು.
ಆದರೆ ನಿಜಕ್ಕೂ ಇಷ್ಟೇ ಮಾತಾಡಿದ್ರಾ ಅಥವಾ ತನ್ನ ಮುಖ್ಯಮಂತ್ರಿ ಗಾದಿ ಉಳಿಸ್ಕೊಳ್ಳೋ ವಿಷಯದಲ್ಲಿಯೂ ಮೋದಿ ಜೊತೆ ಆಪ್ತವಾಗಿ ಚರ್ಚೆ ಮಾಡಿದ್ರಾ ಅನ್ನೋ ಕುತೂಹಲ ಈಗ ಜಾಸ್ತಿಯಾಗಿದೆ. ಇಷ್ಟಕ್ಕೂ ಸಿದ್ದರಾಮಯ್ಯ ಮೋದಿಯವರಿಗೆ ಡಿಕೆ ಶಿವಕುಮಾರ್ ಅವರಷ್ಟು ಆಪ್ತರೇನೂ ಅಲ್ಲ. ಹಾಗೆ ನೋಡೋದಕ್ಕೆ ಹೋದ್ರೆ ಡಿಕೆಶಿ ಪಕ್ಷ ಬೇರೆಯಾದ್ರೂ ಮೋದಿ ಹಾಗೂ ಅಮಿತ್ ಶಾ ಅವರ ಜೊತೆಗೆ ತುಂಬಾ ಚೆನ್ನಾಗಿದ್ದಾರೆ. ಬಹುಶಃ ಸಿದ್ದರಾಮಯ್ಯ ಇದನ್ನ ಬ್ರೇಕ್ ಮಾಡೋದಕ್ಕಾಗಿಯೇ ಮೋದಿಯವರನ್ನ ಭೇಟಿಯಾದ್ರ, ಅಗತ್ಯ ಬಂದ್ರೆ ನಾನು ಮೋದಿಯ ಸಹಾಯವನ್ನ ಪಡ್ಕೊಳ್ಳುವ ಅವಕಾಶ ಇದೆ ಅಂತ ತೋರಿಸೋದಕ್ಕೆ ಸಿದ್ದರಾಮಯ್ಯನ ಭೇಟಿಯ ಉದ್ದೇಶ ಆಗಿತ್ತಾ ಅನ್ನೋ ಕುತೂಹಲ ಈಗ ಗರಿಗೆದರಿದೆ.
ಈ ನವೆಂಬರ್ನಲ್ಲೇ ಕುರ್ಚಿ ಸಮರಕ್ಕೆ ತೆರೆ ಬೀಳುತ್ತೆ ಅನ್ನೋ ಪರಿಸ್ಥಿತಿ ಬಂದಿತ್ತು. ಆದ್ರೆ ಅಂಥ ಯಾವ ಕ್ರಾಂತಿಯೂ ಆಗೋ ಹಾಗೆ ಕಾಣ್ತಿಲ್ಲ. ಮುಂದಿನ ಹಂತದಲ್ಲಿ ಡಿಕೆ ಶಿವಕುಮಾರ್ ಸುಮ್ಮನೆ ಇರ್ತಾರಾ ಅನ್ನೋ ಅನುಮಾನ ಇದ್ದೇ ಇದೆ. 2028ರ ತನಕ ಕಾದು ಆಗ ಚುನಾವಣೆಯಲ್ಲಿ ಗೆದ್ದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಆಗ ತಾನು ಸಿಎಂ ಆಗೋದು ದೂರದ ಮಾತು ಅನ್ನೋದು ಡಿಕೆಶಿಗೆ ಅರ್ಥ ಆಗಿದೆ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಈಗ ಡಿಕೆಶಿ ಅವರನ್ನ ಸಿಎಂ ಮಾಡದೆ ಹೋದ್ರೆ ಅವರಿಗೆ ಬಿಜೆಪಿ ಸಖ್ಯ ಅನಿವಾರ್ಯ. ಒಂದೋ ಕಾಂಗ್ರೆಸ್ನಲ್ಲಿ, ಇಲ್ಲವಾದ್ರೆ ಮತ್ತೊಂದು ರೀತಿಯಲ್ಲಿ. ಒಟ್ನಲ್ಲಿ ಈ ವರ್ಷ ತಾನು ಸಿಎಂ ಆಗ್ಲೇಬೇಕು ಅಂತ ಡಿಕೆಶಿ ಹಠಕ್ಕೆ ಬಿದ್ದಿರೋದು ಸುಳ್ಳೇನೂ ಅಲ್ಲ. ಇನ್ನು ಡಿಕೆಶಿಗೆ ಕಾಂಗ್ರೆಸ್ ಪಕ್ಷಕ್ಕಿಂತ ಬಿಜೆಪಿಯಲ್ಲೇ ಹೆಚ್ಚಿನ ಸ್ನೇಹಿತರಿದ್ದಾರೆ. ಬಿಜೆಪಿ ಜೊತೆ ಸೇರ್ಕೊಂಡು ಅಥವಾ ತಾನೇ ಬಿಜೆಪಿ ಸೇರ್ಕೊಂಡು ಸಿಎಂ ಆಗೋದು ಡಿಕೆಶಿಗೆ ತುಂಬಾ ಸುಲಭದ ಕೆಲಸ. ಡಿಕೆಶಿ ಇದನ್ನೇ ಅಂತಿಮ ಅಸ್ತ್ರವನ್ನಾಗಿ ಇಟ್ಕೊಂಡಿದ್ರೂ ಆಶ್ಚರ್ಯವೇನೂ ಇಲ್ಲ. ಈ ರಹಸ್ಯ ಗೊತ್ತಾಗಿಯೇ ಸಿದ್ದರಾಮಯ್ಯ ಮೋದಿಯವರನ್ನ ಭೇಟಿಯಾದ್ರ? ಹೇಗಾದ್ರೂ ಮಾಡಿ ಡಿಕೆಶಿಯನ್ನ ಬಿಜೆಪಿಯಿಂದ ದೂರ ಇಡೋ ತಂತ್ರ ಮಾಡಿದ್ರಾ ಸಿದ್ದರಾಮಯ್ಯ ಅನ್ನೋದು ಈ ಭೇಟಿಯಿಂದ ಎದ್ದಿರುವಂತಹ ಪ್ರಶ್ನೆ. ಪರಿಸ್ಥಿತಿ ಬಂದ್ರೆ ಡಿಕೆಶಿಗಿಂತ ಮೊದಲು ನಾನೇ ಬಿಜೆಪಿಗೆ ಬೆಂಬಲ ಕೊಡ್ತೀನಿ ಅಂತೇನಾದ್ರೂ ಸಿದ್ದರಾಮಯ್ಯ ಸಂಧಾನ ಮಾಡ್ಕೊಂಡ್ರ? ಯಾಕೆಂದ್ರೆ ಈ ಸಲ ಬಿಹಾರದಲ್ಲಿ ಅಹಿಂದ ಮತಗಳು ದೊಡ್ಡ ಮಟ್ಟದಲ್ಲಿ ಎನ್ಡಿಎ ಮೈತ್ರಿಕೂಟಕ್ಕೆ ಬಂದಿವೆ. ಅದೇ ರೀತಿ ಸಿದ್ದರಾಮಯ್ಯ ಮುಂದೇನಾದ್ರೂ ಬಿಜೆಪಿಗೆ ಬೆಂಬಲ ನೀಡಿದ್ರೆ, ಕರ್ನಾಟಕದಲ್ಲೂ ಅಹಿಂದ ಮತಗಳು ಬಿಜೆಪಿ ಕಡೆಗೆ ತಿರುಗಿದ್ರೆ ಅದು ಬಿಜೆಪಿಗೆ ದೊಡ್ಡ ಶಕ್ತಿಯಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯ ಯಾರೂ ಊಹಿಸಲಾಗದ ಆಫರ್ ಅನ್ನ ಮೋದಿಗೆ ನೀಡಿದ್ರ ಗೊತ್ತಿಲ್ಲ. ಆದರೆ ಸಿದ್ದು ಹಾಗೂ ಮೋದಿ ಭೇಟಿಯಿಂದ ಕಾಂಗ್ರೆಸ್ ಹೈಕಮಾಂಡ್ ಹಾಗೂ ಡಿಕೆಶಿ ಬಣಕ್ಕೆ ಸ್ವಲ್ಪ ಕಿರಿಕಿರಿ ಉಂಟಾಗಿರೋದಂತೂ ಸತ್ಯ.